ಮಕ್ಕಳೇ, ನೋಟ್ಸ್ ಕೊಡಿರಾ? ಪರೀಕ್ಷೆ ಹತ್ತಿರ ಬಂತು, ಒಂದು ನೋಟ್ಸ್ ಕೊಡುದಿಲ್ಲ ನೀವು. ಹಾ, ನಮ್ಗೆ ಇದೇ ಕೆಲಸವ ನಿಮ್ಮ ಹತ್ರ ಬೇಡುದು ಪ್ರತಿದಿನ ಬಂದು. ಪರೀಕ್ಷೆಗೆ ಇನ್ನು ಸ್ವಲ್ಪ ದಿನ ಇರುದು, ನೀವು ನೋಟ್ಸ್ ಕೊಡದಿದ್ರೆ ಹೇಗೆ ಮಕ್ಕಳೇ? ಹಾ, ಅಲ್ಲ, ನೀವು ಇಷ್ಟು ಪುಸ್ತಕ ಕೊಟ್ಟಿದ್ದೀರಿ, ಇಷ್ಟೇ ಇಡೀ ಕ್ಲಾಸಲ್ಲಿ ಇರುದು ಮಕ್ಕಳು. ಹಾ, ಉಳಿದವರ ಪುಸ್ತಕ ಎಲ್ಲಿ ಉಂಟಾ? ಹಾ ಪ್ರವೀಣ, ನೋಟ್ಸ್ ಎಲ್ಲಿ ಉಂಟಾ ನಿನ್ನದು?
ಕೊಡ್ತೇನೆ ಕೊಡ್ತೇನೆ, ಸಂಜೆ ಒಳಗೆ ಕೊಡ್ತೇನೆ.
ಹೌದೌದು, ನೀನು ಕೊಡ್ತಿ ಆಯ್ತಾ? ಇಡೀ ವರ್ಷ ನೀನು ನನ್ನನ್ನು ಮಂಗವೇ ಮಾಡಿದಲ್ಲ, ನಾಳೆ ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳಿ. ಹಾ, ನಾನು ಮಂಗವೇ ಆದಿದ್ದು. ಹಾ, ನಾನು ನಂಬಿದ್ದೀವನನ್ನು ಕಣ್ಣು ಮುಚ್ಚಿ, ಹೌದು ಕೊಡ್ತಾನೆ ಕೊಡ್ತಾನೆ ಅಂತ. ಇನ್ನು ಪರೀಕ್ಷೆ ಹತ್ತಿರ ಆಗ್ಲಿಕ್ಕಾಯ್ತು, ಇವನದು ನಾಲ್ಕೈದು ಪಾಠ ಹಾಗೆ ಬಾಕಿ ಉಂಟು. ಪ್ರವೀಣ ಕೊಡು ಮಾರಯ್ಯ. ಹ, ಓದುದು ಬೇಡವನ ಪರೀಕ್ಷೆಗೆ? ಇಷ್ಟು ಉದಾಸೀನ ಇರಬಾರ್ದು ಆಯ್ತಾ ಯಾರಿಗೆ ಸಹ. ಒಂದು ಎಷ್ಟು ಸಲ ಹೇಳುದು. ಭಾರತಿ, ಫೈಜಲ, ಫೈಜಲ ನೋಟ್ಸ್ ಎಲ್ಲಿ ಉಂಟಾ?
ಬರ್ದಿದ್ದೇನೆ, ತರ್ಲಿಲ್ಲ.
ಆ ಹೌದೌದು, ಬರ್ದಿದ್ದೆ ತರ್ಲಿಲ್ಲ. ಇದು ಉಂಟಲ್ಲ, ಶಾಲೆಗೆ ಹೋಗುವಾಗ ಈ ನಾಟಕ ನಾನು ಸಹ ಮಾಡಿದ್ದೇನೆ ಆಯ್ತಾ? ಇದೆಲ್ಲ ನನಗೆ ಗೊತ್ತುಂಟು, ನೀನು ಸ್ವಲ್ಪ ಹೊಸತ್ತು ಹುಡುಕು. ಹ್ಮ್, ಬರ್ದಿದ್ದೇನೆ ತರ್ಲಿಲ್ಲ, ಇದನ್ನು ನಾನು ನಂಬಬೇಕು ಅಲ್ಲ? ಬರೇ ಈಗ ಕುತ್ಕೊಂಡು. ನೋಟ್ಸ್ ಇಲ್ಲ, ರಫ್ ಪುಸ್ತಕ ಇಲ್ಲ, ಯಾವುದಾದ್ರೂ ಒಂದು ಪುಸ್ತಕದಲ್ಲಿ ಬರೆ, ಅದು ಸಹ ಇಲ್ಲ. ಬುತ್ತಿ ತಂದಿದೀಯ ಶಾಲೆಗೆ? ಹಾ ಹಾ, ಅದು ನೆನಪುಂಟು ನಿಂಗೆ ತರ್ಲಿಕ್ಕೆ, ಅದು ಮರೆಯುವುದಿಲ್ಲ. ನೋಟ್ಸ್ ತರ್ಲಿಕ್ಕೆ ಮಾತ್ರ ನಿಂಗೆ ಮರ್ತು ಹೋಗ್ತದಲ್ಲ. ಕ್ರಮದಲ್ಲಿ ಊಟ, ತಿಂಡಿ, ನಿದ್ದೆ ಇದೆಲ್ಲ ಸರಿ ಆಗ್ತದೆ ಕ್ರಮದಲ್ಲಿ, ಇದಕ್ಕೇನು ತೊಂದರೆ ಇಲ್ಲ ನಮ್ಗೆ. ಹ್ಮ್, ನೋಟ್ಸ್ ಮಾತ್ರ ಕೊಡ್ಲಿಕ್ಕೆ ಆಗುದಿಲ್ಲ. ಸುನೀಲ, ಇದು ಯಾರು ಬರ್ದದ ನೋಟ್ಸ್? ನೀನಾ? ಸತ್ಯ ಹೇಳು ನನ್ನ ಹತ್ರ, ಸುಳ್ಳು ಹೇಳ್ಬೇಡ. ಹಾ, ಇಲ್ಲಿ ಒಂದು ಅಕ್ಷರ ಬೇರೆ ಉಂಟು, ಇಲ್ಲಿ ಒಂದು ಬೇರೆ ಉಂಟು. ಹ, ಸತ್ಯ? ಹಾ, ನಂಬುದಲ್ಲ ನಾನು ನಿನ್ನನ್ನು? ನಂಬುದಾ?
ಸತ್ಯ.
ನಿನ್ನ ಅಕ್ಷರ ಕೋಳಿ ಕಾಲು ಕಾಗೆ ಕಾಲಿನ ಹಾಗೆ ಉಂಟು, ಇದು ಅಕ್ಷರ ಸ್ವಲ್ಪ ಬೇರೆ ಉಂಟು. ನಿಜ ಹೇಳು, ನಾಟಕ ಮಾಡಬೇಡ ನನ್ನ ಹತ್ರ.
ಅಮ್ಮ ಬರೆದದ್ದು, ಆದ್ರೂ ನಾನು ಅವರ ಕೈ ಮುಟ್ಟಿದ್ದೇನೆ ಬರೆಯುವಾಗ.
ಹಾ ಹಾ, ಇದು ಇವನದ್ದು ಹೀಗೆ ಆಯ್ತು. ಭಟ್ರು ನೋಡಿ ಪೂಜೆ ಮಾಡುವಾಗ ಅವರನ್ನು ಮುಟ್ಟಿದ್ರೆ ಸಾಕು, ಅವರ ಆರತಿ ಮಾಡ್ತಾರೆ ಹೇಳ್ತಾರೆ, ಹಾಗೆ ಆಯ್ತು ನಿನ್ನ ಕತೆ. ಹ್ಮ್, ನೀನು ಮುಟ್ಟಿದ್ದು ಅಮ್ಮ ಬರ್ದದ್ದ, ಎಂತ ಪೂಜೆ ಮಾಡುದ ಇದು? ಹೌದನಾ? ನಾಳೆಯಿಂದ ನೀನು ಅಮ್ಮನನ್ನೇ ಕಳಿಸು ಶಾಲೆಗೆ, ನೀನ್ ಬರೋದು ಬೇಡ.
ಅಲ್ಲನ, ನಾನು ಒಂದಾದ್ರೂ ನೋಟ್ಸ್ ನಿಮ್ಗೆ ಹೀಗೆ ಬಾಯ್ದರೆ ಹೇಳ್ತೇನಾ? ಪ್ರತಿಯೊಂದು ನಾನು ನಿಮ್ಗೆ ಬೋರ್ಡಲ್ಲಿ ಬರೀತೇನೆ. ಹಾ, ಬೋರ್ಡಲ್ಲಿ ಬರ್ದದ್ದನ್ನು ನಿಮ್ಗೆ ಬರೀಲಿಕ್ಕೆ ಆಗುದಿಲ್ಲಲ್ಲ ಮಕ್ಕಳೇ. ಇನ್ನು ಎಂತ ಮಾಡ್ಬೇಕು ನಾವು ಅಂತ. ಇನ್ನು ನಮ್ಗೆ ಒಂದೇ ಇರುವುದು ದಾರಿ, ನಿಮ್ಮ ನೋಟ್ಸ್ ಅನ್ನು ನಾವೇ ಬರೆದು ಕೊಡುದು, ಬೇರೆ ಉಪಾಯವೇ ಇಲ್ಲ ನಮ್ಗೆ. ಹಾ, ಅದು ಎಷ್ಟು ಹಿಂದೆ ಬೀಳುದ ನಿಮ್ಮದು? ನಮ್ಗೆ ಬೇರೆ ಕೆಲಸ ಇಲ್ವಾ? ನಿಮ್ಗೆ ಕಲಿಸ್ಬೇಕು, ಬೇರೆ ಪುನರಾವರ್ತನೆ ಮಾಡ್ಬೇಕು. ಇಷ್ಟೊತ್ತಿಗೆ ನಾನು ಪುನರಾವರ್ತನೆ ಆರಂಭ ಮಾಡ್ಬೇಕಿತ್ತು, ನಮ್ಮದು ನೋಟ್ಸೇ ಆಗ್ಲಿಲ್ಲ ಪುನರಾವರ್ತನೆ ಆಗ್ಲಿಕ್ಕೆ. ನಾಳಿದ್ದು ನಿಮ್ಮ ಅಪ್ಪ ಅಮ್ಮ ಬಂದು ಕೇಳಲಿಕ್ಕಾಯ್ತು, ಮಗನ ನೋಟ್ಸ್ ಆಗ್ಲಿಲ್ಲ, ನಾವು ಹೇಗೆ ಓದಿಸುದು ಅಂತ. ಅದಕ್ಕೆ ಸಹ ನಾವೇ ಉತ್ತರ ಕೊಡ್ಬೇಕು, ನೀವು ಯಾಕೆ ನೋಟ್ಸ್ ಬರೀಲಿಲ್ಲ ಅಂತ. ಓ, ಇವನ ಅಕ್ಷರ ಬ್ರಹ್ಮನೇ ಓದ್ಬೇಕು. ಹ್ಮ್ ದಾಮು, ಇದು ಎಂತ ಬರ್ತದ? ಬ್ರಹ್ಮಲಿಪಿಯ? ನಂಗೆ ಅರ್ಥ ಆಗುದಿಲ್ಲ ಮಾರಾಯ, ನಿಂಗೆ ಅರ್ಥ ಆಗ್ತದಾ? ನಿಂಗೆ ಓದ್ಲಿಕ್ಕೆ ಆಗ್ತದ ನಿನ್ನ ಅಕ್ಷರ?
ಹೌದು.
ಹ್ಮ್ ಹ್ಮ್ ಒಂದು ಒಂದು ಪದ ನನ್ಗೆ ಓದ್ಲಿಕ್ಕೆ ಬರುದಿಲ್ಲ ಮಾರಾಯ. ಹ್ಮ್ ನೀನ್ ನಗಡುದೆಂತದ? ಹಾ, ನಿನ್ನ ಅಕ್ಷರ ಬಾರಿ ಚಂದ ಉಂಟಾ? ನಗಡ್ತಾನೆವ ಅವನನ್ನು ನೋಡಿ. ನಿನಗಿಂತ ಅಡ್ಡಿಲ್ಲ ಇವನ ಅಕ್ಷರ, ನೀನು ಬರೆಯುವುದೇ ಇಲ್ಲಲ್ಲ, ಅವನು ಎಂತಾದ್ರೂ ಒಂದು ಬರೀತಾನೆ. ಹ್ಮ್ ಏ ಒಂದು ಅಕ್ಷರವೇ. ಅದಕ್ಕೆ ನಾನು ಹೇಳುದು ಕಾಪಿ ಬರೀರಿ ಬರೀರಿ ಅಂತ. ಸ್ವಲ್ಪ ಕಾಪಿ ಬರೆದ್ರೆ ಅಕ್ಷರ ಚಂದ ಆಗ್ತದೆ. ನಿಮ್ಗೆ ಕಾಪಿ ಬರೀಲಿಕ್ಕೆ ಉದಾಸೀನ? ಹಾ, ಕಾಪಿ ಬರೆದ್ರೆ ಎಷ್ಟು ಚಂದ ಆಗ್ತದೆ ಅಕ್ಷರ. ಈಗ ನಮ್ಮ ಗಣೇಶ ಬರೆಯುವುದಿಲ್ವಾ ಕಾಪಿ? ಪ್ರತಿದಿನ ಒಂದೇ ಒಂದು ದಿನ ಕಾಪಿ ತಪ್ಪಿಸುವುದಿಲ್ಲ ಅವ. ಅದಕ್ಕೆ ಅವನ ನೋಟ್ಸಿನ ಅಕ್ಷರ ನೋಡಿ, ಮುತ್ತು ಮುತ್ತು ಪೋಣಿಸಿದ ಹಾಗಿರ್ತದೆ ಅವನ ಅಕ್ಷರ. ಈ ಇದು ಉಂಟಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ ಆಯ್ತಾ ತಿದ್ದಲಿಕ್ಕೆ. ಇದು ನೀನು ಇನ್ನೊಮ್ಮೆ ಬರೆದು ಕೊಡ್ಬೇಕು ನಂಗೆ ಚಂದ ಮಾಡಿ. ನನಗೆ ಸಾಧ್ಯವೇ ಇಲ್ಲ, ನಂಗೆ ಅರ್ಥವೇ ಆಗುದಿಲ್ಲ ಇದು ಎಂತ ಅಂತ. ನಂಗೆ ಮೂರು ದಿನ ಬೇಕು ಅದನ್ನು ಓದ್ಲಿಕ್ಕೆ. ನಿಮ್ಮನ್ನೆಲ್ಲ ಉಂಟಲ್ಲ ಶಾಲೆಗೆ ಕಳಿಸುದು ಓದ್ಲಿ ಅಂತ ಮನೆಯವರು, ನೀವಿಲ್ಲಿ ಬಂದು ಮಾಡುದು ಬೇರೆ. ಹಾ ಭವ್ಯ, ನಿನ್ನ ಪುಸ್ತಕ ಎಲ್ಲಿ ಉಂಟು? ನೋಟ್ಸ್ ಪುಸ್ತಕ ಕಾಣುದಿಲ್ಲ. ಆ ಹುಡುಕು ಹುಡುಕು ನೋಡುವ. ಹೌದಪ್ಪ, ಕಾಣುದಿಲ್ಲ. ನಿಮ್ಮದು ಪರೀಕ್ಷೆ ಹತ್ತಿರ ಬಂದಾಗ ಉಂಟಲ್ಲ, ನೋಟ್ಸ್ ಕಾಣೆಯಾಗುವ ರೋಗ ಒಂದುಂಟು. ಈ ರೋಗ ಉಂಟಲ್ಲ, ಪ್ರತೀ ವರ್ಷ ಉಂಟು ಈ ರೋಗ. ಹಾ, ಇದೊಂದು ಸಾಂಕ್ರಾಮಿಕ ರೋಗ, ಎಲ್ಲಾ ಕಡೆಯಲ್ಲೂ ಎಲ್ಲಾ ಶಾಲೆಯಲ್ಲೂ ಬಹುಶಃ ಉಂಟಿದು. ಹ್ಮ್ ಎಲ್ಲಿ ಹೋಗ್ತದೆ ಅಂತ ನೋಟ್ಸು ನಿಮ್ಮದು? ಎಲ್ಲರ ಚೀಲದಲ್ಲಿ ಹುಡುಕ ಉಂಟ ನೋಡು, ನೋಟ್ಸ್ ಸಿಗುದಿಲ್ಲ. ಪರೀಕ್ಷೆ ಹತ್ತಿರ ಬರುವಾಗ ನೋಟ್ಸ್ ಇಲ್ಲ ಮಕ್ಕಳದ್ದೆಲ್ಲ. ಆಯಿಷಾ, ಆಯಿಷಾ ಕೊಟ್ಟಿದೆಯಾ ನೋಟ್ಸು? ಎಲ್ಲಿ ಉಂಟು? ಇಟ್ಟಿದೆಯಾ? ಹಾ, ಇವಳು ಒಳ್ಳೆ ಹುಡುಗಿ, ನೋಟ್ಸ್ ಕೊಟ್ಟಿದ್ದಾಳೆ.
ಇದೆಂತದ ಒಂದು ಚೀಟಿ ಅಂಟಿಸಿದ್ದು ನೀನಿಲ್ಲಿ? ಹಾ ಹಾ ಅಲ್ಲ, ನಿಂಗೆ ಅಷ್ಟು ಸಹ ಉದಾಸೀನವಾ? ಹಾ, ಇದ್ರಲ್ಲಿ ನಿಂಗೆ ಮತ್ತೆ ಬರೀಲಿಕ್ಕಾಗುದಿಲ್ವಾ ತರದಿದ್ರೆ?
ಮತ್ತೆ ಬರೀಬೇಕಲ್ಲ.
ಮತ್ತೆ ಬರಿಬೇಕಲ್ಲ. ಊಟ ಮಾಡಿ ಕೈ ತೊಳಿತೀಯಾ, ಮತ್ತೆ ತೊಳಿಬೇಕಲ್ಲ ಅಂತ? ಹಾ, ಅಭ್ಯಾಸ ಉಂಟಾ? ಬೆಳಿಗ್ಗೆ ಎದ್ದು ಹಲ್ಲುಜ್ಜುವ ಅಭ್ಯಾಸ ಉಂಟಾ? ಮತ್ತೆ ಹಲ್ಲುಜ್ಜಬೇಕಲ್ಲ ಅಂತ ಏನಾದ್ರೂ ಉದಾಸೀನ ಆಗ್ತದಾ? ಇಲ್ಲ. ಇದು ಮಾತ್ರ ಉದಾಸೀನ. ಮತ್ತೆ ಬರಬೇಕಲ್ಲ, ಹ್ಮ್ ಮತ್ತೆ ಮಲಗಬೇಕಲ್ಲ, ಮತ್ತೆ ತಿನ್ನಬೇಕಲ್ಲ, ಅದೆಲ್ಲ ಇಲ್ಲ. ಹ್ಮ್ ಇದಕ್ಕೆ ಮಾತ್ರ ಉದಾಸೀನ. ಅದೆಲ್ಲ ಆಗುದಿಲ್ಲ ನಂಗೆ. ಪುಟ ಎಲ್ಲ ಅಂಟಿಸಿಟ್ಟೆಲ್ಲ ಚಂದ ಕಾಣುದಿಲ್ಲ ಅದು. ಚಂದ ಮಾಡಿ ಬರೆದುತಾ, ಅದು ಬೇಡ, ಅದು ತೆಗೆ. ಯಾವುದನ್ನು ಕೂಡ ನಾಳೆಗೆ ನಾಳೆಗೆ ಅಂತ ಬಾಕಿ ಇಡಬಾರ್ದು. ಆಗ ಹೀಗೆ ಮೂರು ಪಾಠ ನಾಲ್ಕು ಪಾಠ ಎಲ್ಲ ಬಾಕಿ ಆಗ್ತದೆ. ಸರಿಯಾದ ಸಮಯದಲ್ಲಿ ಕೂಡಲೇ ಕೊಟ್ಟ ಕೂಡಲೇ ಅದನ್ನು ಮುಗಿಸಿಡ್ಬೇಕು. ಈ ಪೀರಿಯಡಿನೊಳಗೆ ಎಲ್ಲರ ನೋಟ್ಸ್ ಬರೆದು ಮುಗಿದ್ರೆ ಮುಂದಿನ ಪೀರಿಯಡ್ ನಾನು ನಿಮಗೆ ಆಟಕ್ಕೆ ಕರ್ಕೊಂಡು ಹೋಗ್ತೇನೆ. ಹಾ, ಬರಿತೀರಾ? ಬರಿತೀರಲ್ಲ? ಹಾ, ಇದಕ್ಕೆ ಯಾವುದಕ್ಕೆ ಬಗ್ಗದಿದ್ರೆ ಉಂಟಲ್ಲ, ನೀವು ಆಟ ಆಡುದಂದ್ರೆ ಬಗ್ಗ. ಏ ಒಟ್ಟಾರೆ ಎಳ್ದೆಳ್ದು ಬರೆಯೋದಲ್ಲ, ಅಕ್ಷರ ಚಂದ ಆಗ್ಬೇಕಿನ್ನು. ಸಂತೋಷ ಅವ ಬರೆಯೋದಿಲ್ಲ, ಹಾ ಮೆಲ್ಲ ಬರೀತಾನೆ. ನೀವೆಲ್ಲ ಹೇಳಿ ಅವನಿಗೆ, ಇಲ್ಲದಿದ್ರೆ ನಿಮ್ಗೆ ಆಟ ಆಡ್ಲಿಕ್ಕೆ ಸಿಗುದಿಲ್ಲ. ಅವನಿಗೆ ಹೇಳಿ ಬರೀಸಿ. ಹಾ ಹ್ಮ್ ಹೀಗೆ ಮಾಡ್ಬೇಕು. ಹಾ ಪುಸ್ತಕ ಇದರಲ್ಲಿ ಹೆಸರು ಸಹ ಇಲ್ಲ, ಒಂದು ದಿನಾಂಕ ಇಲ್ಲ, ಪಾಠದ ಹೆಸರಿಲ್ಲ, ಎಂಥದೂ ಇಲ್ಲ. ಹ್ಮ್ ಆ ಕೊನೆಯ ಪುಟ ಅಂತೂ ನೋಡುವುದೇ ಬೇಡ. ಸುಮಾರು ರಂಗೋಲಿ ಚಿತ್ರ ಎಲ್ಲ ಉಂಟು ಇದರಲ್ಲಿ. ಹಾ, ಜಗತ್ತಿನ ಎಲ್ಲಾ ವಿಷಯಗಳು ಈ ಕೊನೆಯ ಪುಟದಲ್ಲಿ ಉಂಟು. ಅಂಟೆ ಆಯ್ತು, ಇನ್ನು ನಾನು ಹೋಗ್ತೇನೆ. ಹಾ, ನೀವೆಂತ ಮಾಡ್ಬೇಕು ಗೊತ್ತುಂಟಲ್ಲ? ಹಾ, ಎಂತ ಮಾಡ್ಬೇಕು? ನೋಟ್ಸ್ ಬರಿಬೇಕು. ಹ್ಮ್ ಇಲ್ಲದಿದ್ರೆ ಎಂತ ಆಗ್ತದೆ? ಆ ಹ್ಮ್ ಪಿ ಟಿ ಪೀರಿಯಡ್ ಕ್ಯಾನ್ಸಲ್. ಹೌದು, ಬೇಕಾ ನಿಮ್ಗೆ ಆಟ ಆಡ್ಲಿಕ್ಕೆ? ಹಾ, ಹೋಗ್ಬೇಕಾ? ಮತ್ತೆ ನೋಟ್ಸ್ ಆಯ್ತು, ಹೋಗಿ ಬರಿಬೇಕು, ನಾಳೆ ತರಬೇಕು. ಆಯ್ತು ಹೋಗು. ಹ್ಮ್ ಮೋಸ ಮಾಡುದಿಲ್ಲಲ್ಲ ಟೀಚರಿಗೆ? ಹಾ ಹೋಗು, ನೀನು ಸಹ ಹೋಗು. ನಿನ್ನದೆಂತ ಬರೀತೀಯಾ? ಹಾ ಸತ್ಯ. ಹಾ ಹಾ ಹೋಗು ಹೋಗು ಹೋಗಿ ಹೋಗಿ. ಇನ್ನೊಂದು ನಾಲ್ಕೈದು ದಿನ ಇರುದು, ಖುಷಿಯಿಂದ ಆಟ ಆಡಿ ಮನೆಗೆ ಹೋಗಿ ನೋಟ್ಸ್ ಬರೆದು ನಾಳೆ ಶಾಲೆಗೆ ತರಬೇಕು, ಗೊತ್ತಾಯ್ತಲ್ಲ?